ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಹೆಣ್ಮಕ್ಳುಗಳಿಗೆ, ಯಾರು ಖಾಸಗಿ ಇರ್ಬೋದು, ಸರ್ಕಾರವನ್ನೆಲ್ಲ ಕೆಲಸ ಮಾಡ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೆ ತಿಂಗಳಿಗೆ ಒಂದು ಲೀವು, ವರ್ಷಕ್ಕೆ ಹನ್ನೆರಡು ಲೀವ್ ಆಗ್ತಕ್ಕಂಥದ್ದು ಕಾನೂನನ್ನು ತಂದಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ನಾನು ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕ್ಯಾಬಿನೆಟ್ ಎಲ್ಲ ಸಚಿವರುಗಳಿಗೆ ನಾನು ಅವರಿಗೆ ಕೃತಜ್ಞತೆ ಹಾಗೂ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೀನಿ. ಗಿನ್ನಿಸ್ ರೆಕಾರ್ಡ್ ಆಗಿದೆ. ಪ್ರಪಂಚದಲ್ಲಿ ಎಲ್ಲಿ ಯಾವ ದೇಶದಲ್ಲಿ ಇಲ್ಲ, ಭಾರತ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಇಲ್ಲ. ಐನೂರು ಕೋಟಿಗೂ ಹೆಚ್ಚು ಹೆಣ್ಮಕ್ಳು ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡಿರ್ತಕ್ಕಂಥ ನಿದರ್ಶನ ಕರ್ನಾಟಕ ರಾಜ್ಯದಲ್ಲಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ನಮ್ಮಲ್ಲಿಂದನೇ ಎಲ್ಲ ಗುಡಿಗಳು ಗುಂಡಾರಗಳು ನಡೀತಾರೆ ಜಾಸ್ತಿ. ಹೆಣ್ಮಕ್ಳು ಒಂದು ಗುಡಿನೂ ಬಿಟ್ಟಿಲ್ಲ. ಬಿಟ್ಟಿರ ನಮ್ಮ ಯಾವ್ದನ ಗುಡಿಗಳು ಬಿಟ್ಟಿರಾ? ಬಿಟ್ಟಿರಾ? ಶಿವ, ಪಾಂಡುರಂಗ, ಪರಮೇಶ್ವರ, ವಿಠದೇವ, ವಿಠಲ, ವಾಸುದೇವ, ದುರ್ಗಮ್ಮ, ಮಾರಮ್ಮ, ಗಂಡಿ ಮಾರಮ್ಮ, ಧರ್ಮಸ್ಥಳ, ಮಂತ್ರಾಲಯ, ಯಾವ್ದನ ದೇವ್ರುಗಳು ಬಿಟ್ಟಿರಾ? ಬಿಟ್ಟಿರಾ? ಅದಕ್ಕೆ ಹೆಣ್ಮಕ್ಳು ಯಾರ್ಯಾರೆಲ್ಲ ದೇವ್ರ ಗುಡಿಗಳು ಹೋಗಿರಿ ಕೈ ಎತ್ತಿ ನೋಡೋಣ. ಹೆಣ್ಮಕ್ಳು ಕೈ ಎತ್ತಬೇಕು ದೇವ್ರ ಗುಡಿಗೆ ಹೋದರೆಲ್ಲರೂ. ಯಾರು ಹೋಗಿಲ್ಲ? ದೇವಸ್ಥಾನ, ಸಾರಿ ದೇವಸ್ಥಾನ ಅಂತ ಹೇಳುದು. ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದೀರಾ? ಅದಕ್ಕೆ ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಯಾವ ದೇವಸ್ಥಾನಕ್ಕೆ ಹೋಗಿದ್ದೀರಿ ದಯಮಾಡಿ ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ ದೇವರು ಅವರಿಗೆ ಆಯುರು ಆಯುಷ್ಯ ಕೊಡ್ಲಿ, ಇನ್ನ ನೂರಾರು ಕಾಲ ಬೆಳತಕ್ಕಂಥ ಶಕ್ತಿಯನ್ನು ಕೊಡ್ಲಿ, ಜನರ ಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡ್ಲಿ ಅಂತೇಳಿ ತಾವು ದೇವರಲ್ಲಿ ಬೇಡ್ಕೋಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಎಲ್ಲರಿಗೆ ನಮಸ್ಕಾರ. ಸುಸ್ತಾಗ್ಬಿಟ್ಟತೆ ನಮ್ಮೆಲ್ಲರಿಗೆ. ಬಸ್ ಕಡೆ ನೋಡ್ತಾ ಇದಾರೆ ಎಲ್ಲರೂ ವಾಪಸ್ ಹೋಗ್ಲಿಕ್ಕೆ. ಒಂದ್ ಇಪ್ಪತ್ತೈದು ನಿಮಿಷ ನಾವು ಆದ್ಮೇಲೆ ದಿನೇಶ್ ಗುಂಡೂರಾವ್ ಸಾಹೇಬರು ಮಾತನಾಡ್ತಾರೆ. ಒಂದ್ ಇಪ್ಪತ್ತು ನಿಮಿಷ ಕಾಲಾವಕಾಶ, ಸ್ವಲ್ಪ ಸಮಾಧಾನ ಇರ್ಲಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಇವತ್ತು ಇ ಎಸ್ ಐ ಆಸ್ಪತ್ರೆ ಬಗ್ಗೆ ಹೇಳ್ಬೇಕಾಗಿದ್ರೆ ಇ ಎಸ್ ಐ ಕಾಂಟ್ರಿಬ್ಯೂಷನ್ ಏನಿದೆ, ನಮ್ಮ ರಾಜ್ಯದಲ್ಲಿ ಯಾರ್ಯಾರು ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ಜನ ಇ ಎಸ್ ಐ ಹೋಲ್ಡರ್ಸ್ ಏನಿದ್ದಾರೆ, I P holders ಅಂತ ಹೇಳ್ತೀವಿ, ನಾವು ಕೇಂದ್ರ ಸರ್ಕಾರ ಕಾಂಟ್ರಿಬ್ಯೂಟ್ ಮಾಡ್ತೀವಿ. ಸುಮಾರು ಹನ್ನೆರಡು ನೂರು ಕೋಟಿ ಕಾಂಟ್ರಿಬ್ಯೂಟ್ ಮಾಡ್ತೀವಿ. ಈ ದುಡ್ಡು ಎಲ್ಲಾ ರಾಜ್ಯಗಳಿಂದ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಇ ಎಸ್ ಐ ಕಾರ್ಪೊರೇಷನ್ ಅಲ್ಲಿ ಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿ ದುಡ್ಡಿದೆ. ಅಲ್ಲಿಂದ ಬರ್ತಕ್ಕಂಥ ದುಡ್ಡು ನಮ್ಮ ದುಡ್ಡೇ. ಕೇಂದ್ರ ಸರ್ಕಾರ ಕೊಡ್ಲಿ, ರಾಜ್ಯ ಸರ್ಕಾರಗಳು ಯಾವೇ ದುಡ್ಡು ಕೊಟ್ಟರು ಕೂಡ ಜನರ ದುಡ್ಡೇ ಅದು. ಆ ದುಡ್ಡು ಬರ್ತಕ್ಕಂಥದ್ದು ನಾವು ಕಾರ್ಪೊರೇಷನ್ ಆಗಿ ನಡೆಸ್ತಕ್ಕಂಥದ್ದನ್ನ ಈಗ ಮೊನ್ನೆ ದಿನೇಶ್ ಗುಂಡೂರಾವ್ ಅವರು ಸಾಹೇಬರು ಕೂಡ ಕ್ಯಾಬಿನೆಟ್ ಅಲ್ಲಿ ಇದ್ರು. ನಮ್ಮ ಕ್ಯಾಬಿನೆಟ್ ನ ಸನ್ಮಾನ್ಯ ಮುಖ್ಯಮಂತ್ರಿ ಅವರ ನೇತೃತ್ವದಲ್ಲಿ ಈಗ ನಾವು ಇ ಎಸ್ ಐ ಸೊಸೈಟಿಯಾಗಿ ಮಾಡಿದ್ದೇವೆ. ಜಾಸ್ತಿ ದುಡ್ಡು ಬರಲಿಕ್ಕೆ ಪ್ರಾರಂಭ ಆಗುತ್ತಂತ ನನಗೆ ವಿಶ್ವಾಸ ಇದೆ. ಒಂದು ಇ ಎಸ್ ಐ ಆಸ್ಪತ್ರೆ ಆಗ್ಬೇಕಂತಂದ್ರೆ ಕೇಂದ್ರ ಸರ್ಕಾರದ ಮಾನದಂಡಗಳಲ್ಲಿ ಕನಿಷ್ಠ ಐವತ್ತು ಸಾವಿರ ಜನ I P holders ಇರ್ಬರ್ತಕ್ಕಂಥದ್ದು ಗೈಡ್ಲೈನ್ಸ್ ಇದೆ. ನಾನು ಆ ಗೈಡ್ಲೈನ್ಸ್ ನ ಸ್ವಲ್ಪ ಸಡಲೀಕರಣ ಮಾಡ್ಬೇಕಂತ ಹೇಳಿ ಶೋಭಾ ಕರಂದ್ಲಾಜೆ ಮೇಡಮ್ ಅವರಿಗೆ, ಎಲ್ಲಾ ಸಂಸದರಿಗೆ ಲೆಟರ್ ಕೂಡ ಮಾಡಿದ್ದೇನೆ. ಅದ್ರ ಜೊತೆಗೆ ಎರಡೆರಡು ಜಿಲ್ಲೆ ನಡುಕೆ ಎಲ್ಲಿ ಕಮ್ಮಿ ಇರುತ್ತೆ, ಎರಡೆರಡು ಮೂರು ಮೂರು ಜಿಲ್ಲೆ ನಡುಕೆ ಐವತ್ತು ಸಾವಿರ I P holders ಇರ್ತಾರೆ. ಅದನ್ನ ದಯಮಾಡಿ ನೀವು ಅದನ್ನ ಪರಿಗಣಿಸಿ ಮೂರು ಮೂರು ಜಿಲ್ಲೆ ನಡುಕೆ ಒಂದು ಆಸ್ಪತ್ರೆ ಮಾಡಿಕೊಟ್ರು ಕೂಡ ಅನುಕೂಲ, ಮೂರು ಮೂರು ಜಿಲ್ಲೆ ನಡುಕೆ ಒಂದು ದೊಡ್ಡ ಆಸ್ಪತ್ರೆ ಮಾಡಿಕೊಟ್ರೆ ಅನುಕೂಲ ಆಗತ್ತೆ ಅಂತ ಹೇಳಿ ಸರ್ಕಾರಕ್ಕೆ, ಕೇಂದ್ರದ ಸಚಿವರಿಗೆ, ರಾಜ್ಯ ಸಚಿವರಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಮೇಡಮ್ ಕೂಡ ಮನವಿಯನ್ನು ಮಾಡಿದ್ದೇನೆ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದ್ರ ಜೊತೆಗೆ ಈಗ ದಿನೇಶ್ ಗುಂಡೂರಾವ್ ಸಾಹೇಬ್ರವರೇ, ಇಪ್ಪತ್ತೊಂದು ಸಾವಿರವರೆಗೆ ಯಾರು ದುಡ್ಡನ್ನು ಯಾರು ಸ್ಯಾಲರಿ ರೂಪದಲ್ಲಿ ತಗೊಳ್ತಾ ಇದ್ದಾರೆ, ಅದಕ್ಕಿಂತ ಮೇಲೆ ತಗೊಂಡ್ರೆ ಇ ಎಸ್ ಐ ಬೆನಿಫಿಟ್ ಸಿಗಲ್ಲ ಅವರಿಗೆ. ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ಮೂವತ್ತು ಸಾವಿರವರೆಗೆ ಯಾರು ಮೂವತ್ತು ಸಾವಿರವರೆಗೆ ಅವರಿಗೆ ಸ್ಯಾಲರಿ ಸಿಗುತ್ತೆ, ಸ್ಯಾಲರಿ ಸ್ಲಿಪ್ ಸಿಗುತ್ತೆ, ಅವ್ರನ್ನ ಕೂಡ ಕನ್ಸಿಡರ್ ಮಾಡ್ಬೇಕಂತ ಹೇಳಿ ಕಳೆದ ಎಂಟು ತಿಂಗಳಿಂದ ಅಲ್ಲಿರ್ತಕ್ಕಂಥ ಕೇಂದ್ರ ಸಚಿವರುಗಳಿಗೆ ಎಲ್ಲಾ ಸಂಸದರು ಕೂಡ ಮನವಿ ಕೂಡ ಮಾಡ್ಕೊಂಡಿದ್ದೀನಿ. ತಮ್ಮ ಗಮನಕ್ಕಿರ್ಲಿ, ತಾವು ಕೂಡ ಸ್ವಲ್ಪ ಇದ್ರ ಬಗ್ಗೆ ಒತ್ತಡವನ್ನು ತರಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೀನಿ. ನಮ್ಮ ಸರ್ಕಾರ ಬಂದ ನಂತರ ನಾವು ಕಳೆದ ಎರಡೂವರೆ ವರ್ಷದಿಂದ ಹಲವಾರು ಬಿಲ್ಗಳನ್ನ ಮಾಡಿದ್ದೇವೆ. ಇವತ್ತು ವಿಶೇಷವಾಗಿ ಗಿಗ್ ಬಿಲ್ ಬಗ್ಗೆ ತಮಗೆಲ್ಲ ಮಾಹಿತಿ ಕೊಟ್ಟಿದೆ. ಗಿಗ್ ಬಿಲ್ ಅಂತಂದ್ರೆ ಯಾರು ಆನ್ಲೈನ್ ವ್ಯವಸ್ಥೆ, ಝೊಮ್ಯಾಟೊ, ಸ್ವಿಗ್ಗಿ ಅಥವಾ ನಿಮ್ಮ ಊಬರ್, ಓಲಾ, ನಮ್ಮ ಯಾತ್ರಿ, ಬ್ಲಿಂಕಿಟ್, ಈ ತರ ಯಾವ ಆನ್ಲೈನ್ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಕಂಪ್ನಿಗಳಿದಾವೆ, ಅವ್ರ ಜೊತೆಗೆ ಕಾಂಟ್ರಾಕ್ಟ್ ಬೇಸಿಸ್ ನಲ್ಲಿ, ಟ್ರಾನ್ಸ್ಪೋರ್ಟ್ ಬೇಸಿಸ್ ನಲ್ಲಿ ಯಾರು ಆನ್ಲೈನ್ ಆಪ್ಗಳ ಮುಖಾಂತರ ಸರ್ವಿಸ್ ಅನ್ನು ಕೊಡ್ತಾರೆ, ಅವರಿಗೆ ನಾವು ಗಿಗ್ ಎಕಾನಮಿ ಅಂತ ಹೇಳ್ತೀವಿ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಾಲ್ಕರಿಂದ ಐದು ಲಕ್ಷ ಜನ ಈ ಗಿಗ್ ಎಕಾನಮಿಲಿ ಇದ್ದಾರೆ. ಇವತ್ತು ಕೇಂದ್ರದ ನೀತಿ ಆಯೋಗ ರಿಪೋರ್ಟ್ ಪ್ರಕಾರ ಇನ್ನು ಹತ್ತು ವರ್ಷದಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು, ಮೂರು ಕೋಟಿಗೂ ಹೆಚ್ಚು ಜನ ಈ ದೇಶದಲ್ಲಿ ಈ ಗಿಗ್ ಎಕಾನಮಿನಲ್ಲಿ ಆಗ್ಬೋದು, ಭಾಗವಹಿಸಬಹುದು ಅಂತ ಹೇಳಿ ಕೇಂದ್ರದ ರಿಪೋರ್ಟ್ ಇದೆ. ಅದು ಮನಗಂಡಿರ್ತಕ್ಕಂಥ ನಮ್ಮ ಸರ್ಕಾರ ಇವತ್ತು ನಾನು ರಾಹುಲ್ ಗಾಂಧಿ ಅವ್ರನ್ನ ನೆನೆಸಲೇಬೇಕಾಗತ್ತೆ. ಪಾದಯಾತ್ರೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆ ಅವ್ರು ಚರ್ಚೆ ಮಾಡಿದ್ರು. ನನ್ನ ಅದೃಷ್ಟ ಇವತ್ತು ನಾನು ಸಚಿವನಾದೆ. ಅದ್ರ ಜೊತೆಗೆ ಸನ್ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಇದಕ್ಕೆ ಸಂಬಂಧಪಡ್ತಕ್ಕಂಥ ಎರಡು ಇಲಾಖೆ, ಪ್ರಿಯಾಂಕ್ ಖರ್ಗೆ ಅವರಾಗಿರ್ಬೋದು, ಎಂ ಬಿ ಪಾಟೀಲ್ ಆಗಿರ್ಬೋದು, ನಮ್ಮ ಹಿರಿಯರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಗಿಗ್ ಬಿಲ್ ಅನ್ನ ಸಮರ್ಪಕವಾಗಿ ಕರ್ನಾಟಕ ರಾಜ್ಯದಲ್ಲಿ ಅಸೆಂಬ್ಲಿಯಲ್ಲಿ ತಗೊಂಡು ಹೋದಾಗ ಪಕ್ಷಾತೀತವಾಗಿ ಎಲ್ಲಾ ಬಿಜೆಪಿ ಶಾಸಕರು ಎಲ್ಲರೂ ಅದನ್ನು ಒಪ್ಪಿ ಒಮ್ಮತದಿಂದ ಪಾಸ್ ಮಾಡಿಕೊಟ್ಟಿದ್ದಾರೆ. ಇನ್ನು ಒಂದು ವಾರದಲ್ಲಿ ರೂಲ್ ಆಗತ್ತೆ. ರೂಲ್ ಆದ ನಂತರ ನಾವು ಇಡೀ ಗಿಗ್ ಎಕಾನಮಿಯನ್ನ, ಗಿಗ್ ನಲ್ಲಿ ಯಾರು ಕೆಲಸ ಮಾಡ್ತಾ ಇದಾರೆ ಪ್ರತಿಯೊಬ್ಬರಿಗೆ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಜೊತೆಗೆ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಇಡೀ ಭಾರತ ದೇಶದಲ್ಲಿ ಎಲ್ಲಿ ಆಗ್ತಾ ಇದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಆಗ್ತಾ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿಕ್ಕೆ ಇಚ್ಛೆ ಬಯಸ್ತೇನೆ. ಸಿನಿ ಬಿಲ್ಲು ಸಿನಿ ಬಿಲ್ ಕೂಡ ಇಡೀ ದೇಶದಲ್ಲಿ ಎಲ್ಲಿ ಇಲ್ಲ. ಇದು ನಾವು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ಸರ್ ನಾಲ್ಕು ಕೋಟಿಗೂ ಹೆಚ್ಚು ಜನ ಸಿನಿಮಾ ನೋಡ್ತಕ್ಕಂಥದ್ದು ನಮ್ಮಲ್ಲಿ ಮಾಹಿತಿ ಇದೆ. ಆ ಬಿಲ್ನಲ್ಲಿ ಬಿಲ್ ಮೇಲೆ ಏನು ಟಿಕೆಟ್ ಅನ್ನು ನಾವು ತಗೊಳ್ತೇವೆ, ಖರೀದಿ ಮಾಡ್ತಾ ಇದ್ದೀರಿ, ಅದ್ರ ಮೇಲೆ ಒಂದು ಅಥವಾ ಎರಡು ಪರ್ಸೆಂಟ್ ಸೆಸ್ ನಾವು ಕಲೆಕ್ಟ್ ಮಾಡ್ತೀವಿ. ಅದ್ರ ಜೊತೆಗೆ ಸರ್ಕಾರ ಸಹಭಾಗಿತ್ವವಾಗಿ ದುಡ್ಡನ್ನು ಕೊಡುತ್ತೆ. ಆ ಕಲೆಕ್ಟ್ ಆಗಿರ್ತಕ್ಕಂಥ ದುಡ್ಡು ಸಿನಿ ಫೀಲ್ಡ್ ಅಂದ ತಕ್ಷಣ ಕೇವಲ ಹೀರೋ ಹೀರೋಯಿನ್ಗಳು ಅಲ್ಲ, ಸೈಡ್ ಆರ್ಟಿಸ್ಟ್ಗಳು, ಆಮೇಲೆ ಒನ್ ಡೇ ಮಿನಿಮಮ್ ವೇಜಸ್ಗೆ ಹೋಗ್ತಕ್ಕಂಥವ್ರು, ಟಿವಿ ಸೀರಿಯಲ್ ಕೆಲಸ ಮಾಡ್ತಕ್ಕಂಥವ್ರು, ಸ್ಟಂಟ್ ಮ್ಯಾನ್ಗಳು, ಸೈಡ್ ಡಾನ್ಸರ್ಸು, ಮೇಕಪ್ ಆರ್ಟಿಸ್ಟ್ಗಳು, ಕ್ಯಾಮ್ರಾ ಮ್ಯಾನು, ಸ್ಪಾಟ್ಲೈಟು, ಬಾಯ್ಸು ಇಂಥವರೆಲ್ಲ ಏನಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಯಾರ್ಯಾರು ನೋಂದಣಿ ಮಾಡಿದ್ದಾರೆ, ಇಲ್ಲಿ ಯಕ್ಷಗಾನ, ಕನ್ನಡ ಸಂಸ್ಕೃತಿಯ ಡೊಳ್ಳು ಕುಣಿತಗಳು ಇರ್ಬೋದು, ಇಂಥ ಹಲವಾರು ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಡ್ರಾಮಾ ಕಂಪನಿಗಳಿದ್ದಾರೆ, ಕಲಾವಿದರುಗಳಿದ್ದಾರೆ, ಅವರೆಲ್ಲರಿಗೆ ಸಿನಿ ಬಿಲ್ ತಂದಿದ್ದೀವಿ ಸರ್. ಹಂಗಾಗಿ ಎಲ್ಲಾ ನಮ್ಮ ಯಕ್ಷಗಾನ ಅಂದ್ರೆ ಎಲ್ಲ ಡ್ರಾಮಾ ಕಂಪನಿಯಲ್ಲಿ ಯಾರ್ಯಾರು ಇದ್ದಾರೆ ಎಲ್ಲರನ್ನ ಸೇರಿಸಿ ಇವಾಗ ಸಿನಿ ಬಿಲ್ ಮಾಡಿದೀವಿ. ಲಕ್ಷಾಂತರ ಜನಕ್ಕೆ ಅನುಕೂಲ ಆಗ್ತಕ್ಕಂಥದ್ದು ಈ ಬಿಲ್ ತಂದಿದ್ದೇವೆ, ತಮ್ಮ ಗಮನಕ್ಕಿರ್ಲಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಟ್ರಾನ್ಸ್ಪೋರ್ಟ್ ಬಿಲ್ ಕೂಡ ಹೊಸದಾಗಿ ತಂದಿದ್ದೀವಿ ಸರ್. ಟ್ರಾನ್ಸ್ಪೋರ್ಟ್ ಬಿಲ್ ನಲ್ಲಿ ಸುಮಾರು ಯಾರು ಆಟೋ ರಿಕ್ಷಾ ಡ್ರೈವರು, ಕಮರ್ ಲೈ ಕಮರ್ಷಿಯಲ್ ಲೈಸೆನ್ಸ್ ಡ್ರೈವರ್ಗಳು, ಸಿವಿಲ್ ಟ್ರಕ್ ಓಡಿಸ್ತಕ್ಕಂಥ ಡ್ರೈವರ್ಗಳು, ಬಸ್ ಡ್ರೈವರ್ಗಳು, ಫೋರ್ not seven ಡ್ರೈವರ್ಗಳು, whoever is holding commercial licence ಅವರೆಲ್ಲರೂ ಇದಕ್ಕೆ ಫಲಾನುಭವಿಗಳಾಗ್ತಾರೆ. ಕ್ಲೀನರ್ಗಳು ಫಲಾನುಭವಿಗಳಾಗ್ತಾರೆ. ನಿಮಗೆ ಟೈರ್ ರಿಟ್ರೆಡಿಂಗ್ ಯೂನಿಟ್ ಮಾಡ್ತಕ್ಕಂಥವ್ರು, ನಿಮಗೆ ಟೂ ವೀಲರ್ ಮೆಕ್ಯಾನಿಕ್ಸ್ಗಳು, ಜೊತೆಗೆ ಯಾರು ಪಂಚರ್ ಹಾಕ್ತಾರೆ ಅವರು, ಯಾರು ಲಾಜಿಸ್ಟಿಕ್ಸ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ಶೋರೂಮ್ನಲ್ಲಿ ಯಾರು ಕೆಲಸ ಮಾಡ್ತಾರೆ, ಇವರೆಲ್ಲರೂ ಈ ಟ್ರಾನ್ಸ್ಪೋರ್ಟ್ ಇಲಾಖೆಯಲ್ಲಿ ಟ್ರಾನ್ಸ್ಪೋರ್ಟ್ ನಾವೇನ್ ಪ್ರಾರಂಭ ಮಾಡಿದೀವಿ. ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಸರ್ ಇಪ್ಪತ್ತೈದು ಲಕ್ಷ ಜನ ಅಂದಾಜಿದ್ದಾರೆ. ಆಲ್ರೆಡಿ ನಮ್ಮಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಈಗ ಆಲ್ರೆಡಿ ರಿಜಿಸ್ಟರ್ ಆಗಿದ್ದಾರೆ. ಇವತ್ತು ಬಹಳಷ್ಟು ಜನರು ಕೂಡ ಆ ನಮ್ಮ ಇಲಾಖೆ ಮಾಡಿರ್ತಕ್ಕಂಥ ಈ ಬೋರ್ಡ್ ಮುಖಾಂತರ ಅವರಿಗೆ ನಾವು ಇವತ್ತು ಫಲಾನುಭವಿಗಳಿಗೆ ಸಹಾಯವನ್ನು ಮಾಡ್ತಾ ಇದೀವಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಹೆಣ್ಮಕ್ಳುಗಳಿಗೆ, ಯಾರು ಖಾಸಗಿ ಇರ್ಬೋದು, ಸರ್ಕಾರವನ್ನೆಲ್ಲ ಕೆಲಸ ಮಾಡ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೆ ತಿಂಗಳಿಗೆ ಒಂದು ಲೀವು, ವರ್ಷಕ್ಕೆ ಹನ್ನೆರಡು ಲೀವ್ ಆಗ್ತಕ್ಕಂಥದ್ದು ಕಾನೂನನ್ನು ತಂದಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ನಾನು ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕ್ಯಾಬಿನೆಟ್ ಎಲ್ಲ ಸಚಿವರುಗಳಿಗೆ ನಾನು ಅವರಿಗೆ ಕೃತಜ್ಞತೆ ಹಾಗೂ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಗಿನ್ನಿಸ್ ರೆಕಾರ್ಡ್ ಆಗಿದೆ. ಪ್ರಪಂಚದಲ್ಲಿ ಎಲ್ಲಿ ಯಾವ ದೇಶದಲ್ಲಿ ಇಲ್ಲ, ಭಾರತ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಇಲ್ಲ. ಐನೂರು ಕೋಟಿಗೂ ಹೆಚ್ಚು ಹೆಣ್ಮಕ್ಳು ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡಿರ್ತಕ್ಕಂಥ ನಿದರ್ಶನ ಕರ್ನಾಟಕ ರಾಜ್ಯದಲ್ಲಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ನಮ್ಮಲ್ಲಿಂದನೇ ಎಲ್ಲ ಗುಡಿಗಳು ಗುಂಡಾರಗಳು ನಡೀತಾರೆ ಜಾಸ್ತಿ. ಹೆಣ್ಮಕ್ಳು ಒಂದು ಗುಡಿನೂ ಬಿಟ್ಟಿಲ್ಲ. ಬಿಟ್ಟಿರ ನಮ್ಮ ಯಾವ್ದನ ಗುಡಿಗಳು ಬಿಟ್ಟಿರಾ? ಬಿಟ್ಟಿರಾ? ಶಿವ, ಪಾಂಡುರಂಗ, ಪರಮೇಶ್ವರ, ವಿಠದೇವ, ವಿಠಲ, ವಾಸುದೇವ, ದುರ್ಗಮ್ಮ, ಮಾರಮ್ಮ, ಗಂಡಿ ಮಾರಮ್ಮ, ಧರ್ಮಸ್ಥಳ, ಮಂತ್ರಾಲಯ, ಯಾವ್ದನ ದೇವ್ರುಗಳು ಬಿಟ್ಟಿರಾ? ಬಿಟ್ಟಿರಾ? ಅದಕ್ಕೆ ಹೆಣ್ಮಕ್ಳು ಯಾರ್ಯಾರು ಎಲ್ಲ ದೇವ್ರ ಗುಡಿಗಳು ಹೋಗಿರಿ ಕೈ ಎತ್ತಿ ನೋಡೋಣ. ಹೆಣ್ಮಕ್ಳು ಕೈ ಎತ್ತಬೇಕು ದೇವ್ರ ಗುಡಿಗೆ ಹೋದರೆಲ್ಲರೂ. ಯಾರು ಹೋಗಿಲ್ಲ? ದೇವಸ್ಥಾನ, ಸಾರಿ ದೇವಸ್ಥಾನ ಅಂತ ಹೇಳು. ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದೀರಾ? ಅದಕ್ಕೆ ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಯಾವ ದೇವಸ್ಥಾನಕ್ಕೆ ಹೋಗಿದ್ದೀರಿ ದಯಮಾಡಿ ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ ದೇವರು ಅವರಿಗೆ ಆಯುರು ಆಯುಷ್ಯ ಕೊಡ್ಲಿ, ಇನ್ನ ನೂರಾರು ಕಾಲ ಬೆಳತಕ್ಕಂಥ ಶಕ್ತಿಯನ್ನು ಕೊಡ್ಲಿ, ಜನರ ಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡ್ಲಿ ಅಂತೇಳಿ ತಾವು ದೇವರಲ್ಲಿ ಬೇಡ್ಕೋಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ನಾವೆಲ್ಲ ಬೇರೆ ಬೇರೆ ಪಕ್ಷದವ್ರು ಇರ್ಬೋದು, ಈ ದೇಶ ಏನು ಬಿಜೆಪಿಗೆ ಸಂಬಂಧ ಇಲ್ಲ, ಅಥವಾ ಈ ದೇಶ ಏನು ಕಾಂಗ್ರೆಸ್ಗೆ ಸಂಬಂಧ ಇಲ್ಲ. ನಾವೆಲ್ಲ ರಾಜಕೀಯ ಪಕ್ಷಗಳು, ನೀವಾಗ ಓಟ್ ಕೊಟ್ರೆ ನಾವು ಅಧಿಕಾರಕ್ಕೆ ಬರ್ತೀವಿ. ಈ ಸರ್ಕಾರದ ಸ್ಕೀಮ್ಗಳು ಮಾಡ್ತಕ್ಕಂಥದ್ದು ಇದೇನು ಬಿಜೆಪಿ ಮನೆ ದುಡ್ಡಲ್ಲ, ಕಾಂಗ್ರೆಸ್ ಮನೆ ದುಡ್ಡಲ್ಲ. ಈ ದುಡ್ಡು ಯಾರ್ದು? ಯಾರ್ದು? ನಿಮ್ಮ ದುಡ್ಡೇ ಕೊಡೋ ಸ್ಕೀಮ್ ನಾವು ಮಾಡೋದು. ಅದಕ್ಕೆ ಯಾರು ಒಳ್ಳೆ ಸ್ಕೀಮ್ ಮಾಡ್ತಾರೆ ನೀವು ನೋಡ್ಬೇಕಂತ ತಮ್ಮಲ್ಲಿ ಕಳಿ ಕಳಿ ಮನವಿಯನ್ನು ಮಾಡಿಕೊಳ್ತೀನಿ. ಇದು ಯಾವ್ದು ಮೋದಿ ಸಾಹೇಬ್ರ ದುಡ್ಡಲ್ಲ, ರಾಹುಲ್ ಗಾಂಧಿ ಅವ್ರ ದುಡ್ಡಲ್ಲ, ಅಥವಾ ಸಿದ್ದರಾಮಯ್ಯ ಸಾಹೇಬ್ರ ದುಡ್ಡಲ್ಲ. ಈ ದುಡ್ಡು ಯಾರ್ದು? ಜನರ ದುಡ್ಡು ಜನಕ್ಕೆ ವಾಪಸ್ ಕೊಡ್ಬೇಕು. ಕೆರೆಯ ನೀರು, ಅದಕ್ಕೆ ನಾವು ಕೆರೆಯ ನೀರು ಕೆರೆಗೆ ಚೆಲ್ತಾ ಇದ್ದೇವೆ. ತಮ್ಮ ಗಮನಕ್ಕಿರ್ಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.